Hello friends, welcome back to new video. Amruthadhare serial Kiran ಮಾತು ನಂಬಿ ಬಂದು ತಪ್ಪಿತಸ್ಥಳಾಗುತ್ತಿರುವ ಭೂಮಿಕಾ. ಅಮೃತಧಾರೆಯಲ್ಲಿ ಕಿರಣ್ ಭೂಮಿಕಾಳನ್ನು ಕೈ ಮುಷ್ಟಿಯಲ್ಲಿ ಹಿಡಿದುಕೊಂಡು ಆಡಿಸುತ್ತಾನೆ. ಕಿರಣ್ ಸಂಚು ಅರಿಯದ ಭೂಮಿಕಾ ತಪ್ಪಿನ ಮೇಲೆ ತಪ್ಪು ಮಾಡುತ್ತಿದ್ದಾಳೆ. ಕಿರಣ್ ಆಟದ ಬಲೆಯಲ್ಲಿ ಗೌತಮ್ ಕೂಡ ಸಿಲುಕಿದ್ದು ಭೂಮಿಕಾ ಬಗ್ಗೆ ಅನುಮಾನ ಹೆಚ್ಚಿಸಿಕೊಂಡಿದ್ದಾನೆ. ಅವಳನ್ನು ಸಂಪೂರ್ಣವಾಗಿ ತನ್ನ ಬಾಳಿನಿಂದ ದೂರ ಮಾಡಿಕೊಳ್ಳಲು ಮುಂದಾಗಿದ್ದಾನೆ. ಪಾರ್ಟಿಯಲ್ಲಿ ಸರ್ಪ್ರೈಸ್ ಕೊಡಲು ತೀರ್ಮಾನಿಸಿರುವ ಗೌತಮ್ ಭೂಮಿಕಾಳನ್ನು ಮನೆಯಿಂದ ಹೊರಗೆ ಹಾಕುತ್ತಾನಾ, ಇಲ್ಲ ಭೂಮಿಕಾಳನ್ನು ನಂಬಿ ಕಿರಣ್ಗೆ ಪಾಠ ಕಲಿಸುತ್ತಾನಾ ಗೊತ್ತಿಲ್ಲ. ಪಾರ್ಟಿ ಸಮಯದಲ್ಲಿ ಭೂಮಿಕಾ ಹೋಗಿದ್ದೆಲ್ಲಿಗೆ? ಮನೆಯಲ್ಲಿ ಭೂಮಿಕಾ ಹುಟ್ಟುಹಬ್ಬಕ್ಕಾಗಿ ಗೌತಮ್ ಪಾರ್ಟಿ ಅರೇಂಜ್ ಮಾಡಿದ್ದಾನೆ. ಅದರಲ್ಲೂ ಪಾರ್ಟಿಗೆ ಆಫೀಸ್ನವರು ಕೂಡ ಆಹ್ವಾನಿಸಿದ್ದಾರೆ. ಹೀಗಿರುವಾಗ ಭೂಮಿಕಾ ಕಿರಣ್ ಬೀಳುತ್ತಿರುವ ಬಲೆಯಲ್ಲಿ ಸಿಲುಕಿದ್ದು ಮನೆಯಿಂದ ಹೊರಗೆ ಹೊರಟಿದ್ದಾಳೆ. ಸ್ನೇಹಿತರನ್ನು ಭೇಟಿ ಮಾಡಬೇಕು ಎಂದು ಸುಳ್ಳು ಹೇಳಿ ಕಿರಣ್ ಮನೆಗೆ ಹೊರಟಿದ್ದಾಳೆ. ಪಾರ್ಟಿ ಇರುವ ಸಂದರ್ಭದಲ್ಲಿ ಮನೆಯಲ್ಲಿ ಭೂಮಿಕಾ ಇಲ್ಲದಿರುವುದನ್ನು ಕಂಡ ಗೌತಮ್ಗೆ ಇನ್ನಷ್ಟು ಬೇಸರ ಮಾಡಿಕೊಂಡಿದ್ದಾನೆ. ಭೂಮಿಕಾ ಎಲ್ಲಿಗೆ ಹೋಗಿದ್ದಾಳೆ ಎಂಬುದು ತಿಳಿಯುತ್ತಿಲ್ಲದೆ ಮನದೊಳಗೆ ಒದ್ದಾಡುತ್ತಿದ್ದಾನೆ. ಗಾಸಿಪ್ ಹಬ್ಬುತ್ತಿರುವ ಕಿರಣ್ ಕಿರಣ್ ಜಯದೇವ್ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿದ್ದಾನೆ. ಭೂಮಿಕಾ ಹಾಗೂ ತನ್ನ ಸಂಬಂಧದ ಬಗ್ಗೆ ಗಾಸಿಪ್ ಮಾಡಿದರೆ ತನಗೆ ಬೇಕಾದಷ್ಟು ಹಣ ಕೊಡುವುದಾಗಿ ಜಯದೇವ್ ನಂಬಿಸಿದ್ದಾನೆ. ಇದನ್ನೆಲ್ಲ ನಂಬಿರುವ ಕಿರಣ್ ತನ್ನ ಬದುಕನ್ನು ಹಾಳು ಮಾಡಿಕೊಂಡು ಈಗಷ್ಟೇ ಹೊಸ ಜೀವನಕ್ಕೆ ಕಾಲಿಟ್ಟಿರುವ ಭೂಮಿಕಾ ಹಾಗೂ ಗೌತಮ್ ಬಾಳಲ್ಲೂ ಬಿರುಗಾಳಿ ಎಬ್ಬಿಸುತ್ತಿದ್ದಾನೆ. ಆದರೆ ಜಯದೇವ್ ತನ್ನ ಕೆಲಸ ಮುಗಿಯುತ್ತಿದ್ದಂತೆ ಕಿರಣ್ಗೆ ದೊಡ್ಡ ಶಾಕ್ ಕೊಟ್ಟಲಿದ್ದಾನೆ. ಆಫೀಸ್ನಲ್ಲಿ ಕಿರಣ್ ತನ್ನ ಹಾಗೂ ಭೂಮಿಕಾ ಬಗ್ಗೆ ಗಾಸಿಪ್ ಆಗುವಂತೆ ನಾವಿಬ್ಬರು ಪ್ರೀತಿಸುತ್ತಿದ್ದೇವೆ ಎಂದು ತಾನೇ ಹೇಳಿಕೊಳ್ಳುವಂತಿರುತ್ತಿದ್ದಾನೆ. ಆಫೀಸ್ನಲ್ಲಿರುವವರು ಕೂಡ ಕಿರಣ್ ಮಾತನ್ನು ನಂಬಿದ್ದು ಗೌತಮ್ ಹೆಂಡತಿ ಭೂಮಿಕಾ ಹಾಗೂ ಕಿರಣ್ ನಿಜವಾಗಲೂ ಪ್ರೇಮಿಗಳು ಎಂದು ನಂಬಿದ್ದಾರೆ. ಭೂಮಿಕಾಳಿಗೆ ಮೋಸ ಮಾಡುತ್ತಿರುವ ಕಿರಣ್ ಇನ್ನು ಈಗಾಗಲೇ ಭೂಮಿಕಾ ವಿಚಾರಕ್ಕೆ ಕಿರಣ್ ಶ್ರುತಿ ಜೊತೆ ಜಗಳ ಮಾಡಿಕೊಂಡಿದ್ದಾನೆ. ಶ್ರುತಿಯನ್ನು ಮನೆಯಿಂದ ಹೊರಗೆ ಕಳಿಸಿದ್ದಾನೆ. ಈಗ ಭೂಮಿಕಾಳಿಗೆ ಗೌತಮ್ಗಿಂತಲೂ ತಾನೇ ಮುಖ್ಯ. ಪಾರ್ಟಿಯನ್ನು ಬಿಟ್ಟು ಭೂಮಿಕಾ ನನ್ನ ಮನೆಗೆ ಬರುತ್ತಾಳೆ ಎಂದು ಆಫೀಸ್ನವರಿಗೆ ನಂಬಿಸಿದ್ದಾಳೆ. ಭೂಮಿಕಾಳಿಗೆ ಫೋನ್ ಮಾಡಿ ಶ್ರುತಿ ತನ್ನ ಜೊತೆಗೆ ಜಗಳ ಮಾಡುತ್ತಿದ್ದಾಳೆ, ನೀವೇ ಬಂದು ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಕೇಳಿದ್ದಾಳೆ. ದಯವಿಟ್ಟು ಮನೆಗೆ ಬನ್ನಿ ಎಂದು ಹೇಳಿದ್ದಾನೆ. ಇದನ್ನು ನಂಬಿದ ಭೂಮಿಕಾ ಕಿರಣ್ ಮನೆಗೆ ಬಂದಿದ್ದಾಳೆ. ಕಿರಣ್ ಶ್ರುತಿ ಮನೆ ಬಿಟ್ಟು ಹೋದಳು, ಅವಳ ಫೋನ್ ಸ್ವಿಚ್ ಆಫ್ ಆಗಿದೆ, ನನ್ನ ನಮ್ಮ ನಡುವಿನ ಸಂಬಂಧ ಇನ್ನೂ ಇದೆ ಎಂದು ಅಂದುಕೊಂಡಿದ್ದಾಳೆ ಎಂಬಂತೆ ನಾಟಕ ಮಾಡುತ್ತಾನೆ. ಭೂಮಿಕಾ ಕಿರಣ್ ಮನೆಗೆ ಬಂದು ಹೋಗುವುದನ್ನು ನೋಡಿದ ಆಫೀಸ್ನವರು ಅಪಾರ್ಥ ಮಾಡಿಕೊಳ್ಳುತ್ತಾರೆ. ಸತ್ಯ ಹೇಳಿಕೊಳ್ಳಲಾಗದೆ ಗೆಳೆಯರ ಒದ್ದಾಟ. ಇತ್ತ ಆಫೀಸ್ನಲ್ಲಿ ಭೂಮಿಕಾ ಬಗ್ಗೆ ಗಾಸಿಪ್ ಆಗಿರುವ ಸುದ್ದಿ ಗೌತಮ್ ಮತ್ತು ಗೆಳೆಯರ ಆನಂದ್ ಇಬ್ಬರಿಗೂ ಗೊತ್ತಿದೆ. ಆದರೆ ಗೌತಮ್ ಗೊತ್ತು ಎಂಬ ವಿಚಾರ ಆನಂದ್ಗೆ ಗೊತ್ತಿಲ್ಲ. ಆದರೆ ಆನಂದ್ಗೆ ಈ ವಿಚಾರವನ್ನು ಮುಚ್ಚಿಡಲು ಆಗುತ್ತಿಲ್ಲ. ಗೆಳೆಯನಿಗೆ ಹೇಗೆ ಹೇಳುವುದು ಎಂದು ಯೋಚಿಸುತ್ತಿದ್ದಾನೆ. ಗೌತಮ್ ಕೂಡ ತನ್ನ ಸಂಸಾರದಲ್ಲಿ ಎದ್ದಿರುವ ಬಿರುಗಾಳಿಯ ಬಗ್ಗೆ ಗೆಳೆಯ ಆನಂದ್ ಬಗ್ಗೆ ಹೇಳಿಕೊಳ್ಳಲಾಗದೆ ಒದ್ದಾಡುತ್ತಿದ್ದಾನೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.